ಹೆಣ್ಮಗು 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 ಅಂತ ಇನ್ಸಲ್ಟ್ ಮಾಡ್ತಿದ್ದ ಪ್ರತಿಯೊಬ್ಬರಿಗೂ ಈ ಸಲ ಕೂಡ ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ RCB team prove ಮಾಡಿದೆ. ಎಸ್, 18 ವರ್ಷದಿಂದ ಮೆನ್ಸ್ RCB team win ಆಗಿರಲಿಲ್ಲ. 2024ರಲ್ಲಿ ವಿಮೆನ್ಸ್ Team RCB ಕೇವಲ 2 ವರ್ಷದಲ್ಲಿ ನಮ್ಮ ಹೆಣ್ಮಕ್ಳು ಪ್ರೂವ್ ಮಾಡಿದ್ರು. 2024ರಲ್ಲಿ ಕಪ್ ಗೆದ್ದು ನಮ್ಮ ಹೆಣ್ಮಕ್ಳು RCB team ಹೆಣ್ಮಕ್ಳು ಪ್ರೂವ್ ಮಾಡಿದ್ರು ದ್ಯಾಟ್ ನಮ್ಮ ಹೆಣ್ಮಕ್ಳು ಆರ್ ಸ್ಟ್ರಾಂಗ್. ಮತ್ತೆ ಈ ಸಲ 2026ಅಲ್ಲಿ ಮತ್ತೊಮ್ಮೆ ಕಪ್ ಗೆದ್ದು ಪ್ರೂವ್ ಮಾಡಿದ್ದಾರೆ ದ್ಯಾಟ್ Ee sala kuda cup namde ಅಂತ. ಸೊ ಹೇಗೆ ಹೇಳ್ತೀರಾ ನೀವು ಹೆಣ್ಮಕ್ಳು ಸ್ಟ್ರಾಂಗ್ ಇಲ್ಲ ಅಂತ? ಲಾಸ್ಟ್ ಮೂಮೆಂಟ್ ತನಕ ಎಲ್ಲರೂ ಅಂದ್ಕೊಂಡಿದ್ರು ಸೋತ್ ಬಿಡ್ತಾರೆ ಅಂತ, but at the end moment win ಆಗಿ ನಮ್ಮೆಲ್ಲರ ಹೃದಯವನ್ನು ಗೆದ್ದಿದ್ದಾರೆ. ಹೆಣ್ಮಕ್ಳು ಕ್ರಿಕೆಟ್ ಆಡ್ಲಿಕ್ಕೆ ಹೋದರೆ ಹೆಣ್ಮಕ್ಳಿಗೆ ಎಲ್ಲಿ ಕ್ರಿಕೆಟ್ ಗೊತ್ತಿದೆ, ಗಂಡ್ಮಕ್ಳ ಆಟ ಅದು ಅಂತ ಹಾಸ್ಯ ಮಾಡ್ತಾಯಿದ್ರು. ಈ ಎಲ್ಲ ಅವಮಾನಕ್ಕೆ ನಮ್ಮ RCB team ಎರಡನೇ ಬಾರಿ ಕೇವಲ ಮಾತಿನಿಂದ ಅಲ್ಲ, ತಮ್ಮ ಆಟದಿಂದ ಸರಿಯಾದ ಉತ್ತರನೇ ಕೊಟ್ಟಿದೆ. ಇದು ಕೇವಲ ಒಂದು trophy ಅಲ್ಲ, ಇದು ಲಕ್ಷಾಂತರ ಹೆಣ್ಣು ಮಕ್ಕಳ ಒಂದು ಕನಸು. ಏ ನಿನ್ಗಾಗಲ್ಲ ಹೇಳ್ತಾರಲ್ವಾ, ಅದಕ್ಕೆ ಒಂದು ತಕ್ಕ ಉತ್ತರ ಇಲ್ಲಿದೆ ನೋಡಿ. ಸೊ ಯಾ, ಹೆಣ್ಮಗು ಹೆಣ್ಮಗು ಅಂತ ಇನ್ಸಲ್ಟ್ ಮಾಡೋ ಮೊದಲು ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ನೆನಪಿನಲ್ಲಿ ಇಟ್ಕೊಂಡು ಇವತ್ತಿನ ವಿಡಿಯೋನ ಕರ್ನಾಟಕದ ಒಂದು ಪ್ರೌಡ್ ಮೂಮೆಂಟ್ ಮತ್ತು ಒಬ್ಬ ಹೆಮ್ಮೆಯ ಹೆಣ್ಣು ಮಗಳಾಗಿ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೇನೆ. Until next video, take care, bye bye.